ಕಳೆದ ನವೆಂಬರ್ನಲ್ಲಿ ಉದ್ಘಾಟನೆಗೊಂಡಿದ್ದ ಯಕ್ಷ ಕಲಾವಿದ ಯಕ್ಷಗುರು ಅಶ್ವಥ್ ಮಂಜನಾಡಿಯವರ ಸುಘೋಷ ಪಾಂಚಜನ್ಯ ಯಕ್ಷ ನಾಟ್ಯಾಲಯದ ಪ್ರಥಮ ವಾರ್ಷಿಕೋತ್ಸವ ಹಲವು ವೈವಿಧ್ಯಗಳಿಗೆ ಸಾಕ್ಷಿಯಾಗಿತ್ತು. ಉಡುಪಿ ಪೇಜಾವರ ಅಧೋಕ್ಷಜ ಮಠದ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳು ಉದ್ಘಾಟನೆಗೆ ಆಗಮಿಸಿದ್ದೇ ತಂಡಕ್ಕೆ ಒಂದು ರೀತಿ ಪುಳಕ ನೀಡಿತ್ತು. Manjanady ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನದ ವಠಾರದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದ್ದು, ಕ್ಷೇತ್ರಕ್ಕೆ ಚಿತ್ತೈಸಿದ ಶ್ರೀಗಳನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು.
ಒಲಿದು ಬರ್ಪೆರ್ಗೆ ಅಂಚಿತ್ತಿನ ಭಕ್ತಿದ ಸುಗಿಪುಗು ನಮ್ಮ ಯಕ್ಷಗಾನದ ಶೈಲಿಡು ನಮ್ಮ ಮಾತಿರ್ಲ ಕೆಬಿಯಾಕ ಪಾಂಚಜನ್ಯ ಯಕ್ಷನಾಟ್ಯಾಲಯ ಸದಸ್ಯರಿರದು.
ಶ್ರೀ ಗುರುಗಣಾಧಿಪತಯೇ ನಮಃ. ಸುಂದರಾಂಗ ಸುಕಲಾನ್ವಿತ ಶುಭ ಚರಣ.
ಅವರು ಶ್ರೀ ದೇವರಿಗೆ ಆರತಿ ಬೆಳಗಿದ್ರು.
ಸುಂದರಾಂಗ ಸುಕಲಾನ್ವಿತ ಶುಭ ಚರಣ.
ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಅಶ್ವಥ್ ಬಗ್ಗೆ ಶ್ರೀಗಳು ಆಡಿದ ಮಾತು ಕೇಳಿ ತಂಡದ ಸಂತೋಷ ಗದ್ಗದಿತವಾಯಿತಲ್ಲದೆ, ಶ್ರೀಗಳು ತನಗೆ ಹಾಕಿದ ಹಾರವನ್ನು ಇದು ನಿಮ್ಮ ಸಾಧನೆಗಾಗಿ ಎಂದು ತಿರುಗಿಸಿ ಅಶ್ವಥ್ ಕೊರಳಿಗೆ ಹಾಕಿದಾಗ ಅಶ್ವಥ್ ಕಣ್ಣಂಚಿನಲ್ಲಿ ಹನಿಗಳು ಜಿನುಗಿದವು. ಶ್ರೀಗಳು ಏನೆಂದರು ಕೇಳಿ.
ಈ ನಾಟ್ಯಾಲಯದ ಮೂಲಕ ದೊಡ್ಡ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸಮಾಜ ನೆಮ್ಮದಿಯ ಬದುಕನ್ನು ಬದುಕಬೇಕು ಅಂತಿದ್ರೆ ಪ್ರಜೆಗಳೆಲ್ಲರೂ ಕೂಡ ಸುಸಂಸ್ಕೃತರಾಗಿರಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆ ಮಕ್ಕಳಲ್ಲಿ ಎಳವೆಯಲ್ಲಿ ನಾವು ಆ ಸಂಸ್ಕಾರಗಳನ್ನು ತುಂಬಿದೆವು ಅಂತಂದರೆ ನಾಳೆಯ ಸಮಾಜಕ್ಕೆ ಉಜ್ವಲವಾದ ಭವಿಷ್ಯ. ನಮ್ಮ ಸಂಸ್ಕಾರ ಸಂಸ್ಕೃತಿ ಅದು ಏನು ಅನ್ನೋದರ ಅರಿವು ಉಂಟಾಗಬೇಕು ಅಂತಿದ್ದರೆ ನಮ್ಮ ಪುರಾಣ ಇತಿಹಾಸಗಳನ್ನು ನಾವು ಅರಿಯಬೇಕು.
ಈ ನಾಟ್ಯಾಲಯದ ಮೂಲಕ ಅಶ್ವತ್ಥ Manjanady ಯಕ್ಷನಾಟ್ಯದ ಮೂಲಕ ಮಕ್ಕಳಿಗೆ ಅಂತಹ ದೊಡ್ಡ ಸಂಸ್ಕಾರವನ್ನು ತುಂಬುತ್ತಾ ಇದ್ದಾರೆ. ಉಜ್ವಲವಾದ ಭವಿಷ್ಯ ಮುಂದಿನ ಸಮಾಜಕ್ಕಿದೆ ಅನ್ನೋದನ್ನು ನಾವು ಇವತ್ತೇ ತೀರ್ಮಾನ ಮಾಡ್ಕೋತಾ ಇದ್ದೇವೆ. ಇವತ್ತಿನ ಮಕ್ಕಳಿಗೆ ಬಾಹ್ಯಾಕರ್ಷಣೆಗಳು ತುಂಬ. ಅಂತಹ ಹೊತ್ತಿಗೆ ವಿದೇಶಿಯ ವಿಕೃತಿಗಳನ್ನು ಮೈ ತುಂಬಿಕೊಳ್ಳುವುದಕ್ಕೆ ಮುಂಚೆನೆ ಈ ಮಣ್ಣಿನ ನೆಲದ ಸಂಸ್ಕೃತಿಯನ್ನು ಮಕ್ಕಳೊಳಗೆ ತುಂಬಿದೆವು ಅಂತಂದರೆ ಆ ವಿದೇಶಿಯ ವಿಕೃತಿಗಳ ಒಳಗೆ ತುಂಬಲಿಕ್ಕೆ ಅವಕಾಶ ಇಲ್ಲ. ಅಂತಹ ದೊಡ್ಡ ಕಾರ್ಯ ಈ ನಾಟ್ಯಾಲಯದ ಮೂಲಕ ನಡೀತಾ ಇದೆ. ಕೇಳಿ ತಿಳಿದೆವು, ಇದು ಒಂದು ಅಲ್ಲ, ಇಂತಹ 10 ಕೇಂದ್ರಗಳಲ್ಲಿ ಇಂತಹ 10 ಕೇಂದ್ರಗಳು ನಡೀತಾ ಇದ್ದಾವೆ ಅಂತ ಹೇಳಿಕೊಂಡು ನಾವು ನಮ್ಮ ಮಕ್ಕಳನ್ನು ಇಲ್ಲಿ ಕಳುಹಿಸಿಕೊಡಬೇಕು. ನಮ್ಮ ಮಕ್ಕಳು ರಾಮನಾಗಬೇಕು, ಕೃಷ್ಣನಾಗಬೇಕು ಅಂತ ಬಯಸ್ತೇವೆ ಹೊರತು ರಾವಣನಾಗಲಿ, ದುರ್ಯೋಧನನಾಗಲಿ, ಜರಾಸಂಧನಾಗಲಿ ಅಂತ ನಾವು ಯಾರೂ ಬಯಸೋದಿಲ್ಲ. ಬಯಸಿದರೆ ಸಾಲದು, ನಮ್ಮ ಮಕ್ಕಳು ರಾಮನಾಗಬೇಕು, ಕೃಷ್ಣನಾಗಬೇಕು ಅಂತ ಕೃಷ್ಣನ ವೇಷ ಹಾಕಿ ನಾವು ಚಂದ ನೋಡ್ತೇವೆ. ಅಷ್ಟೇ ಆದರೆ ಸಾಲದು, ಆ ಸಂಸ್ಕೃತಿಯನ್ನೊಳಗೆ ತುಂಬುವ ಕೆಲಸವೂ ಆಗಬೇಕು. ಅದಾಗಬೇಕು ಅಂತಿದ್ದರೆ ಮಕ್ಕಳನ್ನು ಇಂತಹ ಕೇಂದ್ರಗಳಿಗೆ ನಾವು ಕಳುಹಿಸಬೇಕು. ಆ ನೆಲೆಯಲ್ಲಿ ಈ ನಾಟ್ಯಾಲಯ ಒಂದು ವರ್ಷ ನಡೆದದ್ದು ನಾವು ತುಂಬ ಸಂತಸವನ್ನು ತಂದಿದೆ. ಒಬ್ಬ ವ್ಯಕ್ತಿಗೆ ನಾವು ಹರಸಬಹುದು 100 ವರ್ಷ ಕಾಲ ಬಾಳು ಅಂತ ಹೇಳಿಕೊಂಡು, 200 ವರ್ಷ ಬಾಳು ಅಂತ ಹೇಳಿದರೂ ಕೂಡ ಅದು ನಿಜವಾಗೋದಿಲ್ಲ. ಆದರೆ ಒಂದು ಸಂಸ್ಥೆ ಹಾಗಲ್ಲ, ಹುಟ್ಟಿ ಬೆಳೆಯುತ್ತಾ ವ್ಯಕ್ತಿಯೊಬ್ಬ ಹೆಚ್ಚು ಹೆಚ್ಚು ಬದುಕಿದಂತೆ ಸಾವಿಗೆ ಹೆಚ್ಚು ಹೆಚ್ಚು ಸಮೀಪನಾಗ್ತಾನೆ. ಆದರೆ ಒಂದು ಸಂಸ್ಥೆ ಹಾಗಲ್ಲ, ಅದು ಬೆಳೀತಾ ಬೆಳೀತಾ 100 ಕಾಲ ಬೆಳೆಯಬಹುದು, ಆಚಂದ್ರಾರ್ಕವಾಗಿ ಉಳಿಯಬಹುದು. ಅಂತಹ ಸೇವೆ ಆಚಂದ್ರಾರ್ಕವಾಗಿ ಈ ಸಂಸ್ಥೆಯಿಂದ ನಡೆಯಲಿ ಅಂತ ಹೇಳಿಕೊಂಡು ನಾವು ಜನಾರ್ದನ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ನಮ್ಮ ಆರಾಧ್ಯ ಮೂರ್ತಿಯಾಗಿರತಕ್ಕಂತಹ ಶ್ರೀರಾಮಚಂದ್ರ ಶ್ರೀಕೃಷ್ಣರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ತುಂಬಿದ ಸಭೆಯ ಎಲ್ಲ ಮಹನೀಯರ ಸಹಕಾರ ಈ ಸಂಸ್ಥೆಗೆ ನಿರಂತರವಾಗಿರಲಿ, ಸಮಾಜದ ಎಲ್ಲರ ಸಹಕಾರ ಜೊತೆಗೆ ಇರಲಿ, ಸಮಾಜ ಸುಸಂಸ್ಕೃತವಾಗಿ ಬೆಳೆಯಲಿ ಅಂತ ಆಶಿಸಿ ಎಲ್ಲರಿಗೂ ಕೃಷ್ಣಾನುಗ್ರಹ ಪ್ರಾರ್ಥಿಸ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಅತಿಥಿಗಳಾಗಿದ್ದ ಶ್ರೀನಿವಾಸ್ ಬಳ್ಳಾಲ್, ಅರ್ಚಕರಾದ ಸುಬ್ರಹ್ಮಣ್ಯ ಭಟ್, ಗಣೇಶ್ ಭಟ್ ಪಂಜಾಳ, ಸಂತೋಷ್ ಕುಮಾರ್ ರೈ, ರಾಮದಾಸ್ ಆಳ ತೀವನಾಡುಗುತ್ತು, ರವೀಂದ್ರ ರೈ ಕಲ್ಲಿಮಾರ್, ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಶ್ರೀಮತಿ ಶೋಭಾ ಪೂಂಜಾ ಮುಂತಾದವರು ಮುಕ್ತ ಕಂಠದಿಂದ ಹೊಗಳಿದ್ರು.
ಹೋರಾಟ ಅಂತಿಮ ಅಂತೊಗು ಹೆತ್ತನಗ ಆ ಅಯೋಧ್ಯೆ ರಾಮದೇವರನ್ನೇ ಅವಳು ಪ್ರತಿಷ್ಠೆ ಮನ್ಪುನಂಚಿನ ಭಾಗ್ಯ ಇತ್ತನಂಚಿನ ಆ ಸ್ವಾಮೀಜಿಲೆ ನಮ್ಮ ಈ ಮಂಜುನಾಡಿದ ಈ ವೇದಿಕೆಗೆ ವೈದ್ಯರು ಪಂಡಂದಾಂಡ ನೆಡ್ದು ಮಲ್ಲ ಪುಣ್ಯ, ನೆಡ್ದು ಮಲ್ಲ ಯೋಗ, ನೆಡ್ದು ಮಲ್ಲ ಭಾಗ್ಯ ಬೇತೆ ದಾಲ ಇಜ್ಜಿಂದ ಲೆಕ್ಕಾಚಾರ. ಒಂಜಿ ವೇಳೆ ಪೇಜಾವರ ಮಠಾಧೀಶರು ಬೇತೆ ಒಡನ್ಲ ಬರ್ಪೇರು ಪಂಡಂದಾಂಡ ಏತಾ ದಿನೋಡು ದುಂಬೆ ಕಾಪುನಂಚಿನ ಪರಿಸ್ಥಿತಿ. ಆನ ನಮ್ಮ ಈ ಮಣ್ಣಿಗೆ ವಿಷ್ಣುಮೂರ್ತಿ ದೇವರನ ಸಾನ್ನಿಧ್ಯದ ಎದುರು ಆರ ಬತ್ತದ ಆಸೀನರಾದ ನಂಗೆ ಕೊಂಚ ಆಶೀರ್ವಾದ ಮಲ್ಪೇರು ಪಣ್ಣನಾಂಡ ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಇಂದು ಉತ್ತುಂಗ ಸ್ಥಿತಿಗೆ ಏರುಣು ಪನ್ಪುನ ಒಂಜಿ ವಿಶೇಷ ಲಕ್ಷಣ ದೇವರನೆದುರು. ಆ ವೇದಿಕೆಡೆ ಇನಿ ಭಾರಿ ಶೋಗುರುದಿಂಜಿ ದೀಪ ಪ್ರಜ್ವಲನೆ ಮಂತೇರು. ಆ ದೀಪ ಪ್ರಜ್ವಲನೆ ಮಂತಿನಾರು ಅಂಚಿಂಚಿನ ರತ್ತು ಆರು ನಂಗೆ ನಿತ್ಯ ನಿರಂತರವಾದ ದೇವರಿಗೆ ಪೂಜೆ ಮಂತದ ಪ್ರಾರ್ಥನೆ ಮಂತದ ಮಾತೆರೆಗ್ಲ ಎಡ್ಡ ಎಡ್ಡ ಒಡೆ ಪನ್ಪುನ ವಿಶಾಲವಾಯನ ಮನಸ್ಸಿತ್ತು ನಂಚಿನ ನಮ್ಮ ಸುಬ್ರಹ್ಮಣ್ಯ ಭಟ್ರನೆಲ್ಲ ಕಾರಗಡ್ಡ ಪೂರೊಂದು ಇತ್ತೆ ನಂಗೆ ಆಶೀರ್ವಾದ ಮಂತಿನಂಚಿನ ಶ್ರೀನಿವಾಸ್ ಬಲ್ಲಾಳ್ರು ಅರೆ ಕಾರಗಲ ಅಡ್ಡ ಅಡ್ಡ ಪೂರೊಂದು ಇತ್ತೆ ವೇದಿಕೆಡೆ ಆಸೀನರ ಗಣೇಶ್ ಭಟ್ರು ವಿಶಾಲವಾಯನ ಮನಸ್ಸು ಮಾತೆರ್ಲ ಒಂಜಾದು ಒಟ್ಟಾದಿಪ್ಪೊಡು, ಮಾತೆರ್ಲ ದೇವೇರ್ನ ಆಶೀರ್ವಾದರು ನೆಮ್ಮದಿರಿಪ್ಪೊಡು. ಈ ಭರತ ಕಂಡೊಡು ಬೇತೆ ಬೇತೆ ಜಾತಿ ಮತ ಧರ್ಮ ಅಹ ನೆತ್ತ ನಡುಟ್ಲ ಜಾತಿ ಮತ ಭೇದಜ್ಜಂದೆ ಮಾತೆರ್ಲ ಒಟ್ಟಾದ ಒಂಜಾದ ದೇವರ ಆಶೀರ್ವಾದರು ಸುಕೊಟಿಪ್ಪೊಡು ಪನ್ಪುನ ನಿರಂತರವಾದ ದೇವರೆದುರು ಪ್ರಾರ್ಥನೆ ಮನ್ಪುನ ಗಣೇಶ್ ಭಟ್ರು ನಮ್ಮೊಟ್ಟಿಗೆ ಉಳ್ಳೇರು ಪಂಡಂದ ಅವಲ ವಿಶೇಷವಾಯಿನ ಎಂದು. ಎನ್ನ ಮಾಸ್ಟರ್ ಎನ್ನ ಗುರುಕುಲು ನಮ್ಮ ಉಲ್ಲಾಲ ಬಂಟರ ಸಂಘದ ಅಧ್ಯಕ್ಷರು ನಿತ್ಯ ನಿರಂತರವಾದ ಕಾಂಡೆ ಕಾರ್ಗೆ ಗೆಜ್ಜೆ ಕಟ್ಟದ ಎಂಚ ಬರ ಕಾಂಡೆಡ್ದು ಕತ್ತಲೆ ಮುಟ್ಟ ಸಮಾಜ ಸೇವೆ ಮಂತೊಂದಿಪ್ಪುನಂಚಿನ ರವೀಂದ್ರ ಮಾಸ್ಟರ್ನ ಕಾರ್ಯಗಳ ಅಡ್ಡ ಪೂರೊಂದು. ನಮ್ಮ ಮಂಜುನಾಡಿದ ಮಲ್ರಾಯ ಬಂಟ ದೇವರನ ಕೈಪತ್ತನ ಆಯ್ತಾ ಆಡಳಿತ ತೂಪುನಂಚಿನ ಆಲ್ವೆರನ ಕಾರ್ಯಗಳ ಅಡ್ಡ ಪೂರೊಂದು. ಶೋಭಾ ಪೂಂಜೆರೆ ವೇದಿಕೆರೆ ಕುಲ್ಲುದೇರು. ನಿಜವಾದ ಇನಿ ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಆವೋಡು ನಾಂಡ ಮಲ್ಲ ಪೂಂಜೆರ್ನ ಆಶೀರ್ವಾದ ಆರೇನು ಓಲು ಓಲು ಕಾರ್ಯಕ್ರಮ ಮನ್ಪುಂದಾಂಡಲ ಅಶ್ವತ್ಥ ಆರ್ನ ಟೀಮ್ ಆರೇನು ನೆನೆತದು ಆರೆಗೆ ವಿಶೇಷವಾದ ಗೌರವ ಕೊಡ್ತು ಆ ಒಂಜಿ ಕಾರ್ಯಕ್ರಮ ಮನ್ಪುಣಿ ಪಂಡಂದಾಂಡ ಇನಿ ಶೋಭಾ ಪೂಂಜೇರಿ ವೇದಿಕೆರೆ ಕುಲ್ಲುದೇರ್ನಾಂಡ ಐಕೆ ವಿಶೇಷವಾದ ಶಕ್ತಿ ಉಂಡು. ಪ್ರಾಯಡು ಎಲ್ಲಿ ಆದಿಪ್ಪೇರು ಅಖಂಡವಾಯಿನ ಪ್ರತಿಭೆ ಇತ್ತು ನಂಚಿನ, ವಿಶಾಲವಾಯಿನ ಹೃದಯ ಇತ್ತು ನಂಚಿನ, ನಿತ್ಯ ನಿರಂತರವಾದ ಜೋಗ್ಲೆಗೆ ಸಂಸ್ಕಾರ ಕೊರೊಂದು ಆ ಯಕ್ಷ ನಾಟ್ಯಾಲಯ ಪಂಡದೆ ಪಾಂಚಜನ್ಯನು ಕಟ್ಟದೆ ಈತ ಶೋಕಡು ಈತ ಪೊರ್ಲುಡು ಅವಲು ಅವಲು ಪೋದು ತನಗೆ ಎಂಚಿನ ಬಂಗ ಇತ್ತು ನಾನಲ್ಲ ಎಂಚಿನ ಕಷ್ಟ ಇತ್ತು ನನ್ನ ಬಾಕಿ ದಕ್ಲೆಗೆ ತೆರಿಪ ಒಂದೆ ಆ ಬೇಣೆಯನ್ನು ಪೂರ ತಾನೇ ತಿನ್ನೊಂದು ಆ ಜೋಕ್ಲಿನ ಭವಿಷ್ಯದ ಬಗ್ಗೆ ನಿತ್ಯ ನಿರಂತರವಾದ ಚಿಂತೆ ಮನ್ಪುಣಂಚಿನ ಎಲ್ಲೇ ಜವನೆ ಭವಿಷ್ಯ ಭಾರೀ ಮಲ್ಲ ಜನ ಪುಣಂಚಿನ ಕೇವಲ ಮಂಜುನಾಡಿಗೆ ಮಾತ್ರ ಸೀಮಿತ ಒಂದೇ ರಾಜ್ಯ ರಾಷ್ಟ್ರ ಮಟ್ಟದ ಗುರು ಆ ದೇವರನ ಆಶೀರ್ವಾದರು ಇನಿ ಬೈದಿನಂಚಿನ ಸ್ವಾಮೀಜಿನ ಆಶೀರ್ವಾದಡು ಅರೆಗೆ ಪಾಡಿನ ಮಾಲೆ ಪಿರ ಈ ಜವನಿಗೆ ಈ ಗುರುಕು ವಾಡು ನಾಡ ಅವು ವಿಶೇಷವಾಯಿನ ಒಂಜಿ ಶಕ್ತಿಯ ತಂದೆ ಬೇತೆ ದಾಲಜ್ಜಿ ಭವಿಷ್ಯಣ್ಣನ್ನ ದುಂಬು ಬೋಲೆ.
ಆ 1 ಗಂಟೆ ಬುಡ್ತಾ 2 ಗಂಟೆ ಬುಡ್ತಾ ಆಕಲೆಗ್ ನಾಟ್ಯ ಕಲ್ಪಾದು ಒಂಜಿ ವೇದಿಕೆಡು ಆ ಕಲೆಯನ್ನು ಪ್ರಕಟಪಡಿಸಾಯ ಅವಕಾಶ ಮಲ್ತು ಕೊರ್ದು ಮಲ್ಲ ಸಾಧನೆ ಅಶ್ವತ್ಥನ್ನೇ ಮಲ್ತೊಂದುಲ್ಲೆರ್. ದಾಯಕೆನಗ ಆ ಈ 10 20 ಜೋಕುಲು ಇದನ್ನ 25 ಜೋಕುಲು ಆ ಸಮಯಡು ಮೊಬೈಲ್ ಸಮಯ ವ್ಯರ್ಥ ಮಲ್ತೊಂದು ಅತ್ತಂಡ ಬೇತೆ ಕೆಲಸೋಡು ಆ ವ್ಯವಸ್ಥೆಯನ್ನು ವಿನಿಯೋಗ ಮಲ್ತೊಂದು ಆ ಜೋಕುಲು ಅಡ್ಡ ಸಾದಿ ಪತ್ತೊಂಜಿತ್ನ ವ್ಯವಸ್ಥೆನು ಇಂಚಿತ್ನ ಒಂಜಿ ಆ ನಾಟ್ಯದ ಮುಖಾಂತರವಾದ ಅಕ್ಲೇನೆ ಈ ಕಲೆ ವ್ಯವಸ್ಥೆಗೆ ಪ್ರವೃತ್ತಿ ಮಲ್ತಂಡ ಐತ ಒಂಜಿ ಮಲ್ಲ ಐತ್ ಮಲ್ಲ ಸಾಧನೆ ಬೇತೆ ಇಜ್ಜಿ. ದಾಯಕೆನಗ ಇಜ್ಜಿನ ಟಿವಿ ತೂದ ಮೊಬೈಲ್ ತೂದ ಆ ಸಮಯ ವ್ಯರ್ಥ ಆದು ಅತ್ತಂಡ ಆ ಆ ತೂನೆಡ್ದಾವರ ಬೇತೆ ಸಾದಿ ಬತ್ತದು ಇಂಚಿನ ಬೇತೆ ವ್ಯವಸ್ಥೆಗೆ ನಮ್ಮ ಜೋಕುಲು ಪೋಪನ ಅಂಚಿತ್ನ ವ್ಯವಸ್ಥೆನ ಇಂಚಿತ್ನ ಸಾಧನೆ ಮಾಡ್ತದೆ. ಈ ಅಣ್ಣೆ ಮಸ್ತ್ ಮಲ್ಲ ಕೆಲಸ ಮಾಡ್ತೊಂದುಲ್ಲೆರ್. ಅರೆಗ್ ವಿಷ್ಣುದೇವೆರ್ಲ ತಲಪಾಡ್ದಪ್ಪೆಲ್ಲ ಎಡ್ಡೆ ಮಲ್ಪಾಡು. ಐತೊಟ್ಟಿಗೆ ನಿಗ್ಲಿಗೆ ಮಾತು ಗೊತ್ತುಂಡು ನಮ್ಮ ರಥದ ಕೆಲಸ ಅದೇ ಪೂರ್ಣ ಹಂತದ ಬರೊಂದುಂಡು. ಐಕೆ ನಮ್ಮ ಮಾತೆಲ್ಲ ಜಾಗೃತರಾದ ದಯಪಣ್ಣಗ ಅವು ರಥ ಏರ್ನ ಒರಿಯನ ರಥ ಆರಬಲ್ಲಿ ಅವು ನಮ್ಮ ರಥ ಅವಡು ರಥ ಒಂದು ಅಂಡ ನಿಖಿಲ ಪೂರ್ಣ ಪ್ರಮಾಣದ ಸಹಕಾರನು ಯಾಚನೆ ಮಾಡ್ತೊಂದು ನಮ್ಮ ಆ ರಥನ ಎಲ್ಲಾಂಜಿ ಆ ಜಾತ್ರೆದ ಹೊರ್ತುಗು ದೇವರಿಗೆ ಅರ್ಪಣೆ ಮಲ್ಪರಲ್ಲ. ಐಕೆ ನಿಖಲು ಪೂರ್ಣ ಪ್ರಮಾಣದ ಸಹಕಾರ ದುಡ್ಡುದ ಸಹಕಾರ ನಾನು ಪನ್ಪುಜಿ ನಿಖಲು ಮಾನಸಿಕವಾದ ಸಹಕಾರ ಅಲ್ಲ ದೈಹಿಕವಾದ ಸಹಕಾರ ಐಕೆ ಯಾಚನೆ ಮಲ್ತೊಂದು ನಮ್ಮ Manjanady ದೇವರನ ಕ್ಷೇತ್ರ ಇತ್ತೆ ಸಂತೋಷ ಬಂಡೀರು ಏತಮಲ್ಲ ಕ್ಷೇತ್ರ ಬಣ್ಣಗ ಪೇಜಾವರ ಸ್ವಾಮಿಗಳು ಬರೋಡಂದಾನಗ ಆರಿಗೆ ಆಜು ತಿಂಗಳು ಒಂಜು ವರ್ಷ ದುಂಬು ಆರಡ ಪಾತಿರ್ದು ಆ ಸಮಯ ನಿರ್ಧಾರ ಮಲ್ಪೊಡು. ಅಂಡ ಈ Manjanady ದೇವರನ ಕಾರ್ಣಿಕ ತುಲೆ ನಮ್ಮ ಎಲ್ಲಿ ಊರ್ದಾಕಲು ನಮ್ಮ ಯೋಚನೆ ಮಲ್ತನಗೆ ಆರಿನ ದೇವರು ಈ ಜಾಗ ತರ್ಪಡಾದು ಆ ಮಲ್ಲ ಉದ್ಘಾಟನದ ಕೆಲಸನ ಆರ್ನ ಕೈಟ್ ದೇವರ ಮಲ್ಪಾಯರ ಪನಗ ಮಹಾಕ್ಷೇತ್ರ ನಮ್ಮ ದಾಪನಗ ನಿಖಲೆ ಬೊಕ್ಕಲೆ ಅನ್ಪನ್ಪುಂಡು ಕ್ಷೇತ್ರದ ಬಗ್ಗೆ ನಿಖಲೆ ಗೊತ್ತುಂಡು. ಆಂಡ ನಿಖಲು ಕುಲ್ಲುದ ಜಾಗ ಮುಲ್ಪ ಅರಮನೆದ ಕುರುಹು ಇತ್ತನ ಫೌಂಡೇಶನ್ ಸತ್ತುಂಡು. ನಿಖಲು ಓಲು ಚಾರಡು ಕುಲ್ಲುದಾರ ಐತ ಅಡಿಟ್ ನಮ್ಮ ಅರಮನೆ ಇತ್ತನ ಅಂಚಿತ್ನ ಕುರುಹು ಸಹಿತವಾದ ಫೌಂಡೇಶನ್ ನಮ್ಮ ನಿಖಲು ಕುಲ್ಲದ ಇತ್ನ ಕುಲ್ಲದ ಜಾಗದ ಅಡಿಟುಂಡು. ಅಪ್ಪ ಅಂಚಿತ್ತ ಮಹಾಕ್ಷೇತ್ರ ನಂಗೆ ಆ ಕ್ಷೇತ್ರದ ಬಗ್ಗೆ ನಿಖಲಿಗೆ ನಾನು ಪರಿಚಯ ಮಲ್ಪೊಂದಿಜ್ಜಿ. ಅಂಚಿತ್ತ ಮಹಾಕ್ಷೇತ್ರಕ್ಕೆ ನಮ್ಮ ಭಕ್ತಿರಾದ ಉಳ್ಳ ಆ ಭಕ್ತಿರಾದಿತ್ತ ಇಂಚಿನ ವ್ಯವಸ್ಥೆನೇ ಆ Manjanady ದೇವರಿಗೆ ಎಲ್ಲ ರಥ ಸಮರ್ಪಣೆ ಮಟ್ಟೊಂದು ಆ ಜೀವನ ಸಾರ್ಥಕ ಮಲ್ಪಗ ಅಂತ ಪಣೊಂದು ಮೇಲ್ಕಾಲಗು ಆ ದೇವಳನ್ನ ಪೂರ್ಣ ಪ್ರಮಾಣದ ಜೀರ್ಣೋದ್ಧಾರಗಳ ಯಜಮಾನ್ರನಾಕ ಜೈದೇರು ಐಕೆಲ ನಮ್ಮ ಪೂರ್ಣ ಸಹಕಾರ ಕೊರೊಂದು Manjanady ದೇವರನ್ನ ಧರ್ಮದೇವರನ್ನ ಅನುಗ್ರಹ ಪಾತ್ರರಾಕ ಅಂಚನೆ ಎಂಚ ಅಶ್ವತ್ಥನ ಈ ಸಾಧನೆ ಉಂಡ ಈ ಮಣ್ಣು ನಿರಂತರವಾದ ನಡತಿದ್ದು ಎಂಚ ಕಟಿಲ್ದಪ್ಪನ ಸನ್ನಿಧಾನಡು ಏಳು ಮೇಳಾದು ಆ ಎಂಚ ಕೀರ್ತಿರಿ ಆ ಯಕ್ಷಗಾನ ಮೇಳ ಮೆರೆಯೊಂದುಂಡ ದೇವರನ್ನ ಅನುಗ್ರಹದ್ದಾರ ಅಂಚನೆ ಆ Manjanady ದೇವರನ್ನ ಅನುಗ್ರಹದ್ದಾವರ ಈ ಇಂಚಿನ ಸಂಸ್ಥೆ ಉಂಡ ಈ ಸಂಸ್ಥೆಲ್ಲ ಕೀರ್ತಿನ ಮೇರೆ ಪಣ
ಇಂಚಿತ್ತಿ ಆ ವಿಷ್ಣುಮೂರ್ತಿ ಜನಾರ್ದನ ಉಮಾಮಹೇಶ್ವರ ದೇವರಿಗೆ ಅಂಚನೆ ಗ್ರಾಮ ದೇವರ ಇಂಚಿತ್ತಿ ಮಲರಾಯ ಬಂಟ ದೇವರಿಗೆ ತರೆ ತಗ್ಗ ಒಂದು ಇನ್ನಿತ ಈ ಕಾರ್ಯಕ್ರಮ ಮಂಟೆ ಅಂಚಿನ ನಮ್ಮ ಬೇರೆ ಅಶ್ವತ್ಥನ ಅಕಲ್ನ ಅಕಲ್ನ ನನಲ ದೇವರು ಐನ ನಡಪ ಒಂದು ಬರಡೆ ಬಂಡದು ಆರು ನಮ್ಮ ಮೂಲ ನಮ್ಮ ವಿಷ್ಣುಮೂರ್ತಿ ಜನಾರ್ದನ ಯಕ್ಷಗಾನ ಅಧ್ಯಯನ ಕೇಂದ್ರ ಕಲ್ತದು ಇತ್ತೆ ನಮ್ಮ ಈ ಸಂಸ್ಥೆಗಳು ಒಂಜಿ ಪುದರ್ ಕೊಣವಾಡು ಪಂಡದು ದೇವರಡ ಆರೆಗ್ ನನ್ನ ಶ್ರೇಯಸ್ಸು ಕೊರಡು ಪಂಡದು ಪ್ರಾರ್ಥನೆ ಮಂತೊಂದು ಎನ್ನ ಎರಡು ಪಾತ್ರ ಅಂತ.
ಒಂದು ಏನು ಸಂಘಟನೆ ಇದೆ ಅದರ ಮುಖ್ಯಸ್ಥರಾಗಿ ನೇತೃತ್ವ ವಹಿಸಿಕೊಂಡು ಇಂಥ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದರೆ ನಾವೆಲ್ಲರೂ ಕೂಡ ಅವರನ್ನು ಮನಪೂರ್ವಕವಾಗಿ ಖಂಡಿತವಾಗಿ ಅಭಿನಂದಿಸಬೇಕಾದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸಿಕೊಂಡು ಹೆಚ್ಚು ನಾನು ಮಾತಾಡಲಿಕ್ಕೆ ಹೋಗೋಲ್ಲ. ಇದರಲ್ಲಿ ಮುಖ್ಯವಾಗಿ ನಾವು ಯಕ್ಷಗಾನ ಅಂತ ಹೇಳುವಾಗ ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತಂದರೆ ಈ ಯಕ್ಷಗಾನ ಎನ್ನುವಂಥದ್ದು ಅದು ನಾಟ್ಯ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಅಥವಾ ವೇಷಭೂಷಣಗಳಿರ್ಬೋದು, ಇದರ ಒಂದು ಸಮ್ಮಿಲನ, ಅದು ಇದರ ಒಂದು ಸಮ್ಮಿಲನ ಅಂತ ಅದನ್ನು ಹೇಳ್ಬೋದು. ಈ ಯಕ್ಷಗಾನ ಎನ್ನುವಂಥದ್ದು ಅದು ಧಾರಾವಾಹಿ ಅಲ್ಲ, ಅದು ಖಂಡಿತವಾಗಿ ಒಂದು ಧಾರಾವಾಹಿ ಅಲ್ಲ. ಧಾರಾವಾಹಿ ಅಲ್ಲ ಯಾಕಂತ ಹೇಳ್ತಾ ಇದ್ದೇನೆ ಅಂತಂದರೆ ಅದು ನಮ್ಮ ಹಿಂದೂ ಪುರಾಣಗಳಲ್ಲಿ ಬರತಕ್ಕಂಥ ಯಾವ ಯಾವ ಈ ಪಾತ್ರಗಳಿದೆ ಅದನ್ನು ಬಿಂಬಿಸಿ ಅದರ ಆದರ್ಶವನ್ನು ಸಮಾಜಕ್ಕೆ ತೋರಿಸುವಂಥ ಒಂದು ಒಳ್ಳೆಯ ಕಲೆ ಅಂದರೆ ಅದು ಯಕ್ಷಗಾನ. ಯಾಕೆ ಅಂತಂದರೆ ಅದು ಯಾವತ್ತೂ ಕೂಡ ನೀವು ಧಾರಾವಾಹಿಗಳನ್ನು ನೋಡ್ತಾ ಇದ್ದೀರಲ್ಲ, ಏನು ಮಾಡ್ತಾ ಇದ್ದೀರ ಅಲ್ಲಿ, ಏನು ನೋಡ್ತಾ ಇದ್ದೀರಿ ನೀವು? ಒಂದು ಹೆಣ್ಣು ಒಂದು ಗಂಡಿನೊಟ್ಟಿಗೆ ಓಡಿ ಹೋದರು, ಒಂದು ಇಬ್ಬರು ಅತ್ತೆ ಸೊಸೆಯಂದಿರು ಜಗಳ ಮಾಡಿ ಮನೆಯನ್ನು ಒಡೆದು ಬಿಟ್ಟರು ಅನ್ನೋದನ್ನು ಮಾತ್ರ ಅದು ತೋರಿಸಿಕೊಡ್ತದೆ ಹೊರತು ಬೇರೆ ಯಾವುದನ್ನು ಅದು ತೋರಿಸಿಕೊಡ್ತಾ ಇಲ್ಲ. ಆದರೆ ಇದು ಹಾಗಲ್ಲ, ಯಕ್ಷಗಾನ ಅಂತ ಹಾಗಲ್ಲ. ಅದು ಧರ್ಮ ಅಧರ್ಮಗಳ ಮಧ್ಯೆ ನಡೆದಂಥ ಹೋರಾಟದಲ್ಲಿ ಧರ್ಮ ಗೆಲ್ಲುತ್ತದೆ ಹೊರತು ಅಧರ್ಮ ಅಲ್ಲ. ಸತ್ಯ ಅಸತ್ಯಗಳ ಮಧ್ಯೆ ನಡೆಯುವಂಥ ಹೋರಾಟದಲ್ಲಿ ಸತ್ಯ ಗೆಲ್ಲುತ್ತದೆ ಹೊರತು ಅಸತ್ಯ ಅಲ್ಲ. ನ್ಯಾಯ ಅನ್ಯಾಯಗಳ ಮಧ್ಯೆ ನಡೆಯುವಂಥ ಹೋರಾಟದಲ್ಲಿ ನ್ಯಾಯ ಗೆಲ್ಲುತ್ತದೆ ಹೊರತು ಅನ್ಯಾಯ ಅಲ್ಲ ಎನ್ನುವಂತಹ ಏನು ಆದರ್ಶ ಇದೆ ಅದನ್ನು ತೋರಿಸುವುದು ಯಾವುದು ಅಂದರೆ ಅದು ಯಕ್ಷಗಾನ. ಆದ ಕಾರಣ ನಾವು ಯಕ್ಷಗಾನವನ್ನು ಯಾವಾಗಲೂ ಮರೆಯುವಂತೆ ಇಲ್ಲ, ಅದಂಥ ಗಂಡು ಕಲೆ ಅದು. ಮುಖ್ಯವಾಗಿ ಈ ಯಕ್ಷಗಾನದಕ್ಕೆ ಒಂದು ರೀತಿಯಾದಂಥ ಶಿಸ್ತಿನ ಚೌಕಟ್ಟಿದೆ, ಒಟ್ಟಾರೆ ಅದು ಪ್ರದರ್ಶಿಸುವಂಥದ್ದು ಅಲ್ಲ. ಒಂದು ಶಿಸ್ತಿನ ಚೌಕಟ್ಟಿನ ಒಳಗೆ ಅದು ಜನಗಳಿಗೆ ಸಂಸ್ಕಾರವನ್ನು ಕೊಡುವಂಥ ಒಳ್ಳೆಯ ಕಾರ್ಯವನ್ನು ಅದು ಮಾಡ್ತಾ ಇದೆ.
ದೀಪಕ್ ಅಡ್ಯಾರ್ ಅವರ ನಿರೂಪಣೆ ಸೈ ಸೈ ಎನಿಸಿಕೊಂಡಿತು.
ಪಾಂಚಜನ್ಯ ಲೋಕ ಪಾಂಚಜನ್ಯ ಯಕ್ಷನಾಟ್ಯಾಲಯ Manjanady ನೆತ್ತ ಶೀರ್ಷಿಕೆ ಗೀತೆ ಯೂಟ್ಯೂಬ್ ಎಂಕುಲು ಕಾಂಡನೆ ಬಿಡುಗಡೆ ಮಲ್ತದ. ನಿಕುಲು ಖಾಲಿ ಯೂಟ್ಯೂಬ್ ಸರ್ಚ್ ಮಲ್ತದ ನಾನ ಮಲ್ತದ ಶೇರ್ ಮನ್ಪುಲೆ. ನೆತ್ತ ಸಾಹಿತ್ಯನ ದೀವಿತ ಎಸ್ ಕೋಟ್ಯನ್, ಸಂಗೀತನ ಲವಕುಮಾರ್ ಐಲ, ಗಾಯನನ ಕಿಶೋರ್ ಪೆರ್ಲ, ಕ್ಯಾಮರಾ ಬಕ್ಕ ಸಂಕಲನ ವೆಂಕಟೇಶ್ ಪ್ರಸಾದ್ ಕೈರಂಗಳ, ಧ್ವನಿ ಮುದ್ರಣ ನಾದರಂಜನಿ ರೆಕಾರ್ಡಿಂಗ್ ಸ್ಟುಡಿಯೋ ಐಲ, ನೃತ್ಯ ಕಲಾವಿದರಾದ ವಿದೂಷಿ ಶರಣ್ಯ ಕುಮಾರಿ ಮಿಥಿಲ, ಸಮಗ್ರ ಕಾರ್ಯನಿರ್ವಹಣೆ ಅಶ್ವಥ್ Manjanady, ಸಂಪೂರ್ಣ ಸಹಕಾರ ಪಾಂಚಜನ್ಯ ಯಕ್ಷನಾಟ್ಯಾಲಯ Manjanady. ಮುಕ್ಲಿಡ್ದು ಬಾರಿ ಪೊರ್ಲುದ ಶೀರ್ಷಿಕೆ ಗೀತೆ ತಯಾರಾದ ಬಿಡುಗಡೆ ಮಲ್ತದ. ನಿಕುಲು ಮಲ್ಪೊಡಿತ್ತೀನಿ ಈತೆ ಯೂಟ್ಯೂಬ್ ಪೋದು ಸರ್ಚ್ ಮನ್ಪ್ಲೆ, ಐನು ಶೇರ್ ಮನ್ಪ್ಲೆ. ದಯಪದ ಬನ್ನಗ ನಮ್ಮ ಪೆರ್ಮೆದ ಕಲಾವಿದರು ತಯಾರು ಮಲ್ತಿನ ಈ ಗೀತೆ ಅಂದ ಪಣಂದು.
ಕಾರ್ಯಕ್ರಮದ ರೂವಾರಿ ಅಶ್ವಥ್ Manjanady ಸ್ವಾಗತಿಸಿದರು. ಅಶ್ವಿನ್ ಧನ್ಯವಾದವಿತ್ತರು.